ಸಚಿವ ಸಂತೋಷ್ ಲಾಡರ ಈ ಒಂದು ಮಾತು ಜನ ಮೆಚ್ಚುಗೆಗೆ ಕಾರಣವಾಗಿದೆ. ಜನ ಎಲ್ಲಿ ಕಷ್ಟ ಅಂತ ಬರ್ತಾರೆ ಅಲ್ಲಿ ಸಂತೋಷ್ ಲಾಡ್ ಸಹಾಯವನ್ನ ಮಾಡ್ತಾರೆ. ಎಲ್ಲಿ ಬಡವರು ಇರ್ತಾರೆ ಅಲ್ಲಿ ಸಹಾಯಕ್ಕಾಗಿ ಸಂತೋಷ್ ಲಾಡ್ ಅವರು ಮುಂದಾಗಿರ್ತಾರೆ. ಎರಡ್ ಸಾವಿರದ ಎಂಟರಿಂದ ಇಲ್ಲಿಯವರೆಗೆ ಇತಿಹಾಸ ತೆಗೆದು ನೋಡಿದ್ರೆ ಕಲಘಟಗಿ ಮತಕ್ಷೇತ್ರ ಹೇಗೆ ಅಭಿವೃದ್ಧಿಯಾಗಿದೆ ಎಂಬುದು ಸವಿಸ್ತಾರವಾಗಿ ಸಂತೋಷ್ ಲಾಡ್ ಅವರು ವಿವರಿಸಿದ್ರು. ನಾನು ರಾಜಕೀಯದಲ್ಲಿ ಹಣ ಗಳಿಸಲು ಬಂದಿಲ್ಲ, ಬಡವರ ಸೇವೆ ಮಾಡಲು ಬಂದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನನ್ನ ಉಸಿರು ಇರುವವರೆಗೆ ಕಲಘಟಗಿ ಕ್ಷೇತ್ರದಲ್ಲಿಯೇ ಇರುತ್ತೇನೆ ಅಂತ ನುಡಿದ್ರು. ಸರ್ಕಾರ ಆಸ್ತಿಗೆ ಈ ಸ್ವತ್ತು ಮಾಡಿಸಿ ಪಟ್ಟಾಧಿಕಾರ ಒದಗಿಸಿ ಜನರು ನೆಮ್ಮದಿಯಾಗಿ ಬದುಕಲು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ದಶಕಗಳು ಕಳೆದರೂ ಕೂಡ ಜನರು ವಾಸ ಮಾಡುವ ಜಾಗೆ ಅನಧಿಕೃತವಾಗಿದ್ವು. ಸರ್ಕಾರ ಅವುಗಳ ಗುರುತಿಸಿ ಕಂದಾಯ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಅನಧಿಕೃತವಾಗಿ ಫಲಾನುಭವಿಗಳಿಗೆ ಆಸ್ತಿಗೆ ಈ ಸ್ವತ್ತು ಮಾಡಿಸಿ ಪಟ್ಟಾಧಿಕಾರ ಒದಗಿಸಿ ನೆಮ್ಮದಿಯಾಗಿ ಬದುಕಲು ಅವಕಾಶವನ್ನ ಮಾಡಿಕೊಟ್ಟಿದೆ ಅಂತ ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ತಿಳಿಸಿದರು. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಆಶ್ರಮದ ಆಶ್ರಯದಲ್ಲಿ ತಾಲೂಕಿನ ತಾವರಗೆರೆ ಗ್ರಾಮದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಂದ ಸರ್ಕಾರ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ ಹಾಗೂ ವಾಲ್ಮೀಕಿ ಭವನ ಯುವಕ ಮಂಡಳಗಳ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಬರ್ತದೆ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನೇನ್ ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇಲ್ಲಿ ಸೇರ್ತಕ್ಕಂಥ ಎಲ್ಲರಿದೆ, ಇದೇನ್ ಬಿಜೆಪಿ ಬೇರೆ ಇಲ್ಲ, ಜೆಡಿಎಸ್ ಬೇರೆ ಇಲ್ಲ, ಕಾಂಗ್ರೆಸ್ ಬೇರೆ ಇಲ್ಲ. ಇದ್ರಾಗ ಬಿಜೆಪಿ ಅವರು ನಾವು ಅಣ್ಣ ತಮ್ಮರಿದ್ದಂಗೆ, ಕಾಂಗ್ರೆಸ್ನವರು ಅಣ್ಣ ತಮ್ಮರು, ಜೆಡಿಎಸ್ನವರು ಅಣ್ಣ ತಮ್ಮರು. ರಾಜಕಾರಣಕ್ಕೆ ಬಂದಾಗ ಅಷ್ಟೇ ನಾವು ಚುನಾವಣೆ ಮಾಡ್ಬೇಕು. ರಾಜಕಾರಣ ಮುಗಿದ ಮೇಲೆ ಅವೆಲ್ಲ ಒಂದೇ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಯಾಕಂತಂದ್ರೆ ಎಲ್ಲಾ ಪಕ್ಷಗಳ ಉದ್ದೇಶ ಇರ್ತಕ್ಕಂಥದ್ದು ಏನು, ಎಲ್ಲಾ ಪಕ್ಷಗಳ ಉದ್ದೇಶ ಇರ್ತಕ್ಕಂಥದ್ದು ಏನಮ್ಮ? ಬಡತನ ನಿರ್ಮೂಲನೆ ಮಾಡಬೇಕು, ಜನರಿಗೆ ಒಳ್ಳೇದಾಗ್ಬೇಕಂತಕ್ಕಂಥ ಉದ್ದೇಶ ನಮ್ದಿದ್ದಾಗ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇರ್ಬೇಕನ್ನುವಂತು ವೈಮನಸ್ಸು ವೈಯಕ್ತಿಕವಾಗಿ ಒಬ್ರಿಗೊಬ್ರಿಗೆ ಬೈತಕ್ಕಂಥ ಕೆಲಸ ಆಗಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ ಪುನಃ ಮತ್ತೊಮ್ಮೆ ಪ್ರತಿಯೊಬ್ಬರು ತಾವು ಅರ್ಥ ಮಾಡ್ಕೋಬೇಕು. ಯಾವ ಸರ್ಕಾರ ಯಾವ ಕೆಲಸ ಮಾಡ್ತಿದೆ, ಬಡವರ ಪರವಾಗಿ ರೈತರ ಪರವಾಗಿ ಯಾವ ರೀತಿ ಕೆಲಸ ಆಗಿದೆ ಅಂತ ತಾವು ಯೋಚನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮೆಲ್ಲ ಹಲವಾರು ಇಲಾಖೆಗಳಿಂದ ಬಹಳಷ್ಟು ಇವತ್ತು ಬೆನಿಫಿಷರಿಗಳು ಫಲಾನುಭವಿಗಳು ತಾವು ಇಲ್ಲಿ ಬಂದಿದ್ದೀರಿ. ಎಲ್ಲಕ್ಕಿಂತ ಹೆಚ್ಚಾಗಿ ನೂರ ಹದಿನೆಂಟು ಏನು ಇಲ್ಲಿರ್ತಕ್ಕಂಥ ಮನೆಗಳಿಗೆ ಅವರು ಈ ಸತ್ತು ಮುಖಾಂತರ ನಿಮಗೆ ಪಟ್ಟವನ್ನು ಕೊಡ್ತಾ ಇದೀವಿ. ನಿಮಗೆ ಒಳ್ಳೇದಾಗ್ಲಿ, ನಿಮ್ಮ ಬಡತನ ರೇಖೆಗೆ ಹೊರಗೆ ಬರಬೇಕು, ಎಲ್ಲ ಹಳ್ಳಿಗಳಲ್ಲಿ ಅನುಕೂಲ ಆಗ್ಬೇಕು ಅಂತ ಹೇಳಿ ನಾವು ಹಲವಾರು ಕೆಲಸ ವೈಯಕ್ತಿಕನು ಮಾಡಿದ್ವಿ. ಸಾವಿರಾರು ಸಾವಿರಾರು ಸಂಖ್ಯೆ ಮಕ್ಕಳಿಗೆ ಓದಿಸ್ತೀನಿ ನಾನು. ಸಾವಿರಾರು ಸಾವಿರಾರು ಸಂಖ್ಯೆ ಮನೆಯ ಮುಟ್ಟಿದ ಇತ್ತು. ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಹಣವರ.